ನಾನು ಊರಿಗೆ ಹೋಗಿದ್ದೆ, ಇವತ್ತು ಬೆಳಿಗ್ಗೆ ಬಂದೆ.
ಊರಲ್ಲಿ ಏನ್ ಸಮಾಚಾರ? ಎಲ್ಲರೂ ಚೆನ್ನಾಗಿದ್ದಾರೆ ತಾನೆ?
ಹೌದು, ಎಲ್ಲರೂ ಚೆನ್ನಾಗಿದ್ದಾರೆ.
ನನ್ನ ಒಂದು ಪುಸ್ತಕ ಪ್ರಕಟವಾಗಿದೆ.
ಅಂದಾಗೆ ಅವರು ಯಾರು?
ಇವರು ಲೇಖಕರು, ತುಂಬಾ ಕತೆ ಕಾದಂಬರಿ ಬರೆದಿದ್ದಾರೆ.
ನನ್ನ ಒಂದು ಪುಸ್ತಕ ಪ್ರಕಟವಾಗಿದೆ.
ಪುಸ್ತಕ ಪ್ರಕಟ ಆಗಿದೆಯಾ?
ನನ್ನ ಮೊದಲ ಕಾದಂಬರಿ ಈಗ ತಾನೇ ಪ್ರಕಟವಾಗಿದೆ.
ಚೆನ್ನಾಗಿ ಮಾರಾಟ ಆಗ್ತಾ ಇರ್ಬೋದಲ್ಲ?
ಹೌದು ರಾಯಪ್ಪಣ್ಣ, ಮಾರಾಟವಾಗ್ತಾ ಇದೆ.
ಹಾಗಾದ್ರೆ ನಿಮ್ದು ಜನಪ್ರಿಯ ಕಾದಂಬರಿ ಆಗಿರ್ಬೋದು.
ನಿಜ, ನನ್ನ ಪುಸ್ತಕದ ಶೀರ್ಷಿಕೆನೇ ಜನಪ್ರಿಯ.
ಎಲ್ಲರೂ ಓದುವಂತಹ ಕಥೆನಾ?
ಆದುದರಿಂದಲೇ ಜೋರಾಗಿ ಮಾರಾಟ ಆಗ್ತಾ ಇರೋದು. ತುಂಬಾ ಹಣ, ಪ್ರಸಿದ್ಧಿ ಎಲ್ಲವೂ ಬಂದಿರಬೇಕಲ್ವಾ?
ಒಂದೇ ಪುಸ್ತಕದಿಂದ ಪ್ರಸಿದ್ಧಿ, ಹಣ ಎಲ್ಲವೂ ಪಡೆದ ನೀವೇ ಪುಣ್ಯವಂತರಪ್ಪ.
ಹೌದು, ಪುಣ್ಯವಂತ. ನನ್ನ ಚೈನು, ಬೈಕು, ಹೀಗೆ ನನ್ನಲ್ಲಿದ್ದ ಬೆಲೆ ಬಾಳುವ ವಸ್ತುಗಳನ್ನೆಲ್ಲ ಮಾರಾಟ ಮಾಡ್ತಿದ್ದೇನೆ.
ಯಾಕೆ ಹೊಸ್ತು ತಗೊಳ್ತೀರಾ?
ಪುಸ್ತಕ ಪ್ರಕಟಿಸಲು ಮಾಡಿರುವ ಸಾಲ ತೀರಿಸಲು ಇನ್ನೇನೇನು ಮಾರಾಟ ಮಾಡಬೇಕೋ ಗೊತ್ತಿಲ್ಲ. ಇನ್ನೂ ರಾಶಿ ರಾಶಿಯಾಗಿ ಬಿದ್ದಿರುವ ಪುಸ್ತಕಗಳನ್ನು ತೂಕಕ್ಕೆ ಹಾಕಬೇಕಷ್ಟೇ.
ಹ?
<laughs>